ಪರಿಚಯ ಹೋಗಿ ನೀವು ಸಂಗಾತಿಗಳಾದ್ರಿ ಇಬ್ರು ಕೂಡ. ಸೊ ಪರಿಚಯ ಇತ್ತಲ್ಲ, ಅವಾಗ ಯಾವತ್ತಾರು ಸರ್ ಮೇಲೆ ಮನ್ಸಿತ್ತ ನಿಮಗೆ?
ಹಾಂ, ಪರಿಚಯ ಇದ್ದಾಗ ಮನ್ಸಾದ್ಮೇಲೆ ಮದುವೆ ಆಗೋದಲ್ಲ.
ಎಸ್. ಸೊ ಅದನ್ನ ಹೇಳ್ಕೊಂಡಿದ್ರ ಸರ್ ಹತ್ರ?
ಹಾಂ, ಹೇಳ್ಕೊಂಡಿದ್ದೆ.
ಓಕೆ, ಏನಂತ ಹೇಳಿದ್ರಿ?
ಏನಂತ ಹೇಳಿದ್ರಿ ಅಂದ್ರೆ, ನನಗೆ ನಿಮ್ಮನ್ನು ಮದುವೆ ಆಗೋಕ್ಕೆ ಇಷ್ಟ ಇದೆ ಅಂತ ಹೇಳಿದ್ದೆ.
Wow, super. Okay, sir ಯಾವ ಥರ ರೆಸ್ಪಾನ್ಸ್ ಕೊಟ್ಟಿದ್ರು ಅವಾಗ?
ಅವ್ರಿಗೂ ಇಷ್ಟ ಇತ್ತು, ಅವರು ಒಪ್ಪಿಗೆ ಕೊಟ್ಟರು.
ಸೊ ರೋಗಿ ಬಯಸಿದ್ದು ಕೂಡ ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನೋ ಥರ ಸರ್ರಿಗೆ ಭಾಳ ಖುಷಿ ಆಯಿತು ಅಂತ ಅನಿಸುತ್ತೆ.
ಹಾಂ, ಹಾಗೇ ಆಗಿದ್ದದು.
ಸೊ ಮದುವೆಯ ಮಾತುಕತೆ ಹೇಗೆ ಶುರು ಆಯಿತು ಮೇಡಮ್ ಮನೆಯಲ್ಲಿ?
ಅವರೇ ನಮ್ಮ ಮನೆಗೆ ತೊಗೊಂಡು ಬಂದಿದ್ದು,
ಓಕೆ, ಸೊ ಅಪ್ಪ ಅಮ್ಮ ಎಲ್ಲ ಒಪ್ಕೊಂಡ್ರು?
ಒಪ್ಕೊಂಡ್ರು.
ಹ್ಞೂ ಹ್ಞೂ ಸೊ ಅವತ್ತಿನ ದಿನ ನೆನಪಿದ್ಯಾ ನಿಮಗೆ? ಏನು ಮಾಡಿದ್ರಿ ಮನೆಯಲ್ಲಿ ಅಡುಗೆ? ನೀವು ಯಾವ ಥರ ಪ್ರಿಪೇರ್ ಆಗಿದ್ರಿ ಸರ್ ನೋಡೋಕೆ ಬಂದಿದ್ದಾಗ?
ಹಂಗಂತ ಸ್ಪೆಷಲ್ಲಾಗೇನು ನೋಡೋಕೆ ಬಂದಿರಲಿಲ್ಲ. ಯಾವಾಗೂ ಎಂಟು ದಿವ್ಸಕ್ಕೆ ಹದಿನೈದು ದಿವ್ಸಕ್ಕೆ ನಮ್ಮ ಮನೆಗೆ ಬರ್ತಿದ್ದರು. ಆವಾಗ ಹಾಗೆ ಆಗಿದ್ದು. ನಾನು ರೆಡಿಯಾಗಿ, ಕನ್ಯಾ ರೆಡಿಯಾಗಿ ಕುಂತು ನೋಡ್ತಾರಲ್ಲ, ಆ ಥರ ಏನೂ ಆಗಿಲ್ಲ.
ಓಕೆ, ಅದನ್ನು ಮಿಸ್ ಮಾಡ್ಕೊಂಡ್ರ ನೀವು? ಕನ್ಯಾ ರೆಡಿಯಾಗಿ ಕಾಫಿ ಕೊಡೋಕ್ಕಾಗಲಿಲ್ಲ ಸರ್ಗೆ ಅಂತ ಮಿಸ್ ಮಾಡ್ಕೊಂಡ್ರೆ ಯಾವತ್ತಾರು?
<laughs> ಇಲ್ಲಪ್ಪ, ಹಾಗೇನಿಲ್ಲ, ಹಾಗೆ.
ಯಾವತ್ತೂ ಮಿಸ್ ಮಾಡ್ಕೊಳ್ಳಿಲ್ಲ. ಓಕೆ, ಸೊ ನಿಮಗೆ ಮದುವೆ ಆಗ್ಲಿಕ್ಕೆ ಇಷ್ಟ ಇದೆ ಅಂತ ಸರ್ ಹತ್ರ ನೀವು ಹೇಳಿದ್ರಿ. ಸರ್ ನಿರೀಕ್ಷೆ ಮಾಡಿದ್ರಾ ಮೇಡಮ್ ಬಂದು ಹಿಂಗೆ ಹೇಳ್ತಾರೆ ನನ್ನ ಹತ್ರ ಅಂತ ಯಾವತ್ತಾದರೂ?
ಏನು ಸ್ವಲ್ಪ ನಿರೀಕ್ಷೆ ಮಾಡಿದ್ದೆ. ಅವರ ತಾಯಿ ನಮಗೆ ಭಾಳಷ್ಟು ನಮ್ಮ ಅಕ್ಕ ಆಗ್ಬೇಕಾಗಿತ್ತು. ಅವ್ರ ಮೊದಲಿನಿಂದ ಮನೆತನದಲ್ಲಿ ಇರ್ತಿದ್ವಿ, ರೂಢಿ. ನನಗೇನು ಅನಿಸಿದ್ದಿಲ್ಲ, ಅದು ಮಾಮೂಲಿ. ಅವರ ತಾಯಿಯವರು ಒಂದು ಸರಿ ಹಿಂಗೆ ಅಂದರು, ಆಯ್ತಂತ ಹೇಳಿದೆ ಅಷ್ಟೇ, ಮತ್ತೇನಿಲ್ಲ.